ಪಾಕಿಸ್ತಾನದ ಹುಟ್ಟಿಗಿಂತಲೂ ಮೊದಲೇ ಹುಟ್ಟಿದಂಥದ್ದು ನಮ್ಮ ಈ ಒಂದು ಮೈಸೂರು ಪಾಕ. ನಾಳೆ ನೀವು ಇದೊಂದು ಚೇಂಜ್ ಮಾಡಿದರೆ ನಾಳೆ ಇನ್ನೊಂದು ಯಾವುದೋ ಕೂಡ ಚೇಂಜ್ ಮಾಡುವಂಥ ಮುನ್ನೆಲೆಗಳು, ಚರ್ಚೆಗಳು ಹುಟ್ಟಾಕ್ಬೋದು. ಪಾಕ್ ಅಲ್ಲ ಅದು, ಮೈಸೂರು ಪಾಕ ಅದು, ಅರ್ಥ ಆಯ್ತಲ್ವಾ? ಸೊ ನಾವು ಆ ಕಾನ ಅರ್ಧ ಮಾಡಿಬಿಟ್ಟು MysorePak MysorePak ಇದ್ರ ಮುಂದೆ ನೀವು ಯಾವುದೇ ಒಂದು ಪದವನ್ನು ಸೇರ್ಸೋಕೆ ಹೋದ್ರೆ ಮತ್ತೆ ಅಲ್ಲೂ ಕಾಂಟ್ರವರ್ಸಿ ಆಗುತ್ತೆ. ಶ್ರೀನೇ ಯಾಕೆ ಸೇರಿಸ್ಬೇಕು? ಮೈಸೂರು ದಸರಾ, ಮೈಸೂರು ದಸರಾ ಅಂತ ಹೇಳಿದ್ರೇ ಚಂದ ಅದು. ಮೈಸೂರು ನವರಾತ್ರಿ ಅಂತ ಕರೆಯೋದಕ್ಕೂ ಮೈಸೂರು ದಸರಾ ಅಂತ ಕರೆಯೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಪಾಕ್ ಅನ್ನೋದನ್ನು ಯಾಕೆ ನಾನು ನೋಡಬೇಕು ಅಲ್ವಾ? ಅಂದರೆ ನಾವು ನೋಡುವಂಥ ದೃಷ್ಟಿಕೋನಗಳು ಬದಲಾಗಬೇಕಾಗುತ್ತೆ. ಓಕೆ, ಈ ಮೈಸೂರು ಪಾಕ್ ಅನ್ನುವಂಥ ಪದದ ಬಗ್ಗೆ ಇತ್ತೀಚೆಗೆ ಕೆಲವು ಏನು ವಿಶೇಷವಾದಂಥ ಚರ್ಚೆಗಳು ಹುಟ್ಟಾಕ್ತಾ ಇದ್ದಾರೆ. ಸೊ ಬಹುಶಃ ಮೊನ್ನೆ ನಡೆದಂಥ ಸಿಂಧೂರ ಆಪರೇಷನ್ ಏನಿದೆ ಅದಾದಮೇಲೆ ಈ ಪಾಕ್ ಅನ್ನುವಂಥ ಒಂದು ಪದದ ಒಂದು ಪರಿಚಯ ಬಂದಿರತಕ್ಕಂಥದ್ದು. ನಾನು ಹೇಳೋದಾದರೆ ನಮ್ಮ ಮೈಸೂರು ಪಾಕ್ ಅಂತ ನೀವೇನು ಹೇಳ್ತಿರಲ್ಲ, ನನ್ನ ಪ್ರಕಾರ ಅದು ಮೈಸೂರು ಪಾಕ್ ಅಲ್ಲ, ಅದು ಮೈಸೂರು ಪಾಕ ಅದು ಆ್ಯಕ್ಚುಲಿ, ಅರ್ಥ ಆಯ್ತಲ್ವಾ? ಸೊ ನಾವು ಆ ಕಾನ ಅರ್ಧ ಮಾಡಿಬಿಟ್ಟು MysorePak MysorePak ಅಂತ ಕರ್ಕೊಂಡ್ವಿ ವಿನಃ ಅದು ಪಾಕ ಅನ್ನುವಂಥ ಒಂದು ಸಿಹಿ ಪದಾರ್ಥವನ್ನು ಇಂಡಿಕೇಟ್ ಮಾಡ್ತಕ್ಕಂಥದ್ದು. ಈ ಮೈಸೂರಿನ ಮುಂದೆ ನೀವು ಪಾಕ್ ಅನ್ನುವ ಪದದ ಬದಲು ಯಾವುದನ್ನೇ ಸೇರಿಸಿದ್ರೂ ಕೂಡ ಅದಕ್ಕೆ ಅದು ರೂಪಕವಾಗೋದಿಲ್ಲ, ಅದಕ್ಕೆ ಅದು ಸೂಟ್ ಆಗೋದಿಲ್ಲ. ನನ್ನ ಪ್ರಶ್ನೆ ಏನು ಅಂದರೆ, ನೀವು ಸಿಂಪಲ್ಲಾಗಿ ಮೈಸೂರು ಪಾಕ್ ಅನ್ನೋದನ್ನು ಬಿಟ್ಟು ಮೈಸೂರು ಪಾಕ ಅಂತ ಕರೆದ್ರೆ ಖಂಡಿತವಾಗ್ಲೂ ಕೂಡ ಅದು ಪರಿಪೂರ್ಣ ಆಗುತ್ತೆ. ಯಾಕೆಂದರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಮೈಸೂರನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಹಲವಾರು ಉತ್ಪನ್ನಗಳಿದ್ದಾವೆ. ಸೊ ನಾಳೆ ನೀವು ಇದೊಂದು ಚೇಂಜ್ ಮಾಡಿದರೆ ನಾಳೆ ಇನ್ನೊಂದು ಯಾವುದೋ ಕೂಡ ಚೇಂಜ್ ಮಾಡುವಂಥ ಮುನ್ನೆಲೆಗಳು, ಚರ್ಚೆಗಳು ಹುಟ್ಟಾಕ್ಬೋದು. ಸೊ ಆ ಒಂದು ಹಿನ್ನೆಲೆಯಲ್ಲಿ ನನ್ನ ವೈಯಕ್ತಿಕ ಅಭಿಪ್ರಾಯ ಏನು ಅಂತಂದರೆ, ಈ ಮೈಸೂರಿನ ಮುಂದೆ ಶ್ರೀ ಅನ್ನುವಂಥದ್ದು, ಮೈಸೂರಿನ ಖಾದ್ಯ ಅನ್ನುವಂಥದ್ದು, ಅಥವಾ ಮೈಸೂರಿನ ಸಿಹಿ ಅನ್ನುವಂಥದ್ದು, ಸ್ವೀಟ್ ಅನ್ನುವಂಥದ್ದು ಏನಿದೆ, ಇದ್ರ ಬದಲು ಮೈಸೂರು ಪಾಕ್ ಅನ್ನೋದನ್ನೇ ಪಾಕ. ಈಗ ಇಂಗ್ಲೀಷಲ್ಲಿ ಬಂದಾಗ ನಾವು PAKA ಅಂತ ನೀವು ಕೊಡೋವಂಥ ಸ್ವೀಟಿನ ಬಾಕ್ಸ್ ಮೇಲೂ ಕೂಡ ಮೈಸೂರು ಪಾಕ, ಮೈಸೂರು ಪಾಕ ಅಂತ ನೀವು ಬಳಕೆ ಮಾಡ್ಕೊಂತ ಬಂದರೆ ಮುಗಿದೋಯ್ತು ಅಲ್ಲಿಗೆ. ಯಾಕೆಂದರೆ ಪಾಕ್ ಅಂತ ಹೇಳೋದಕ್ಕೂ ಪಾಕ ಅಂತ ಹೇಳೋದಕ್ಕೂ ವ್ಯತ್ಯಾಸ ಇದೆ. ಯಾಕೆಂದರೆ ಬಹುತೇಕ ನಮ್ಮ ಎಲ್ಲ ಕನ್ನಡಿಗೂ ಕೂಡ ಗೊತ್ತಿದೆ, ಪ್ರತಿಯೊಂದು ಹಳ್ಳಿಯ ಮನೆಗಳಲ್ಲೂ ಗೊತ್ತಿದೆ, ಏನಾದರೂ ಮನೆಯಲ್ಲಿ ಸ್ವೀಟ್ ಮಾಡಬೇಕಾದ್ರೆ ಏನಾದರೂ ಒಂದು ಪಾಕ ಮಾಡಮ್ಮ ಅಂತ ಹೇಳುವಂಥ ಪದ ಈಗಲೂ ಇದೆ. ಸೊ ಅದೆಲ್ಲದಕ್ಕಿಂತ ಜೊತೆಗೆ ಪಾಕಿಸ್ತಾನದ ಹುಟ್ಟಿಗಿಂತಲೂ ಮೊದಲೇ ಹುಟ್ಟಿದಂಥದ್ದು ನಮ್ಮ ಈ ಒಂದು ಮೈಸೂರು ಪಾಕ. ಅದರಿಂದ ನಾವು ತದನಂತರ ಸ್ವಾತಂತ್ರ್ಯದ ನಂತರ ಹುಟ್ಟಿದಂಥ ಇವತ್ತಿನ ಒಂದು ರಾಷ್ಟ್ರ ಏನಿದೆ ಇದನ್ನು ಇಂಡಿಕೇಟ್ ಮಾಡಿಕೊಂಡು ನಮ್ಮ ಮೂಲ ಸಂಪ್ರದಾಯವನ್ನು ಹೊಂದಿರತಕ್ಕಂಥ, ಮೂಲ ಬೇರನ್ನು ಹೊಂದಿರತಕ್ಕಂಥ ನಮ್ಮ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಸಿಹಿ ಪದಾರ್ಥಕ್ಕೆ ನಾವು ಆ ರಾಷ್ಟ್ರದ ಹೆಸರನ್ನೇ ಇಟ್ಕೊಂಡು ಬದಲಾವಣೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅನ್ನುವಂಥದ್ದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಅದರಲ್ಲೂ ವಿಶೇಷವಾಗಿ ಪಾಕಿಸ್ತಾನದ ಉದಯ ಮತ್ತು ನಮ್ಮ ಭಾರತದ ಉದಯ ಅಂದಾಗ 75 ವರ್ಷ ಪ್ಲಸ್ ಆಗೋಗಿದೆ. ಈಗ ನಮಗೆ ಮೈಸೂರು ಪಾಕಲ್ಲಿ ಪಾಕ್ ಅನ್ನೋದಿದೆ ಅನ್ನೋದು ನೆನಪಾಗಿದೆ ಅನ್ನುವಂಥದ್ದು ಅಪ್ರಸ್ತುತ ಅಲ್ವಾ? ಅದು ಆಪರೇಷನ್ ಸಿಂಧೂರದ ನಂತರ ಎಲ್ಲೋ ಒಂದು ಕಡೆ ಓ ನಮ್ಮ ಮೈಸೂರು ಪಾಕ್ ಜೊತೆಗೆ ಪಾಕ್ ಇದೆ ಅನ್ನುವಂಥದ್ದು. ನನ್ನ ಸಿಂಪಲ್ ಏನು ಅಂತಂದರೆ ಮೈಸೂರು ಪಾಕ ಅನ್ನುವಂಥ ಒಂದು ಪದವನ್ನು ಇಟ್ಕೊಂಡ್ರೆ ಬೆಟರು. ಇದ್ರ ಮುಂದೆ ನೀವು ಯಾವುದೇ ಒಂದು ಪದವನ್ನು ಸೇರ್ಸೋಕೆ ಹೋದ್ರೆ ಮತ್ತೆ ಅಲ್ಲೂ ಕಾಂಟ್ರವರ್ಸಿ ಆಗುತ್ತೆ. ಶ್ರೀನೇ ಯಾಕೆ ಸೇರಿಸ್ಬೇಕು ಅಲ್ವಾ?
ಅಥವಾ ಖಾದ್ಯ ಅನ್ನೋದನ್ನೇ ಯಾಕೆ ಸೇರಿಸ್ಬೇಕು, ಅಥವಾ ಮೈಸೂರು ಸಿಹಿ ಅಂತಲೇ ಯಾಕೆ ಸೇರಿಸ್ಬೇಕು ಅಲ್ವಾ? ಸೊ ಅದರಿಂದ ನೀವು ಏನೇ ಅದು ಸೇರ್ಸೋಕೆ ಹೋದರೂ ಕೂಡ ಅದು ಈ ಮೂಲ ಅನ್ವರ್ಥ ಏನಿದೆಯಲ್ಲ, ಯಾಕೆಂದರೆ ಮೈಸೂರು ದಸರಾ, ಮೈಸೂರು ದಸರಾ ಅಂತ ಹೇಳಿದ್ರೇ ಚಂದ. ಅದು ಮೈಸೂರು ನವರಾತ್ರಿ ಅಂತ ಕರೆಯೋದಕ್ಕೂ ಮೈಸೂರು ದಸರಾ ಅಂತ ಕರೆಯೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಮೈಸೂರು ದಸರಾ ಹೆಂಗೆ ನಾವು ಕರಿತೀವೋ, ಮೈಸೂರು ಮಲ್ಲಿಗೆ ಅಂತ ನಾವು ಹೆಂಗೆ ಕರಿತೀವೋ, ಮೈಸೂರು ರಸಬಾಳೆ ಅಂತ ಮೂಲ ಪದ ಹೆಂಗೆ ನಾವು ಕರಿತೀವೋ, ಅದೇ ಥರ ನಮ್ಮ ಪೂರ್ವಜರು ನಮ್ಮ ಮಹಾರಾಜರು ಹುಟ್ಟಾಕಿದಂಥ ಈ ಒಂದು ಖಾದ್ಯಕ್ಕೆ ಮೈಸೂರು ಪಾಕ ಅಂತಲೇ ಕರೆದ್ರೆ ಸೂಕ್ತ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇಲ್ಲಿ ಏನಿಲ್ಲ, ನೀವು ಇಂಗ್ಲೀಷಲ್ಲಿ ಮೈಸೂರು ಪಾಕ್ PAK ಅಂತ ಮಾಡ್ತಿರಲ್ಲ, ಅದ್ರ ಕೆ ಮುಂದೆ ಎ ಒಂದು ಸೇರಿಸ್ಬಿಟ್ರೆ ಪಾಕ ಅಂತ ಪರಿಪೂರ್ಣವಾಗುತ್ತೆ. ಅರ್ಥಾಯ್ತಲ್ವಾ? ಯಾಕೆಂದ್ರೆ ನಮ್ಮ ಕನ್ನಡಿಗರು ಎಲ್ರಿಗೂ ಗೊತ್ತು, ಪಾಕ ಅಂದರೆ ಒಂದು ಸಿಹಿ ಖಾದ್ಯ, ಒಂದು ಸಿಹಿ ಪದಾರ್ಥ ಅನ್ನುವಂಥದ್ದು. ಸಾಮಾನ್ಯ ಮನೆಗಳಲ್ಲೇ ನಾವು ಜಾಮೂನು ಮಾಡಬೇಕಾದ್ರೆ ಜಾಮೂನ್ ಎಲ್ಲವನ್ನು ಕರೆದ ನಂತರ ಅದನ್ನು ಸಕ್ಕರೆ ಪಾಕಕ್ಕೆ ಹಾಕಮ್ಮ ಅಂತ ಹೇಳುವಂಥದ್ದಿದೆ. ಈವನ್ ಆ ಒಂದು ಹೊಸ ಸಿಹಿ ಖಾದ್ಯವನ್ನು ಕಂಡಿಡ್ದಾಗಲೂ ಕೂಡ ಆ ಭಟ್ಟ ಹೇಳ್ತಾನೆ, ಮಹಾರಾಜರಿಗೆ ಹೇಳ್ತಾನೆ, ನಾನು ತತ್ಕ್ಷಣಕ್ಕೆ ಒಂದು ಸಿಹಿ ಖಾದ್ಯವನ್ನು ಮಾಡಿದ್ದೀನಿ, ಒಂದು ಸಿಹಿಯಾದಂಥ ಪಾಕವನ್ನು ಮಾಡಿದ್ದೀನಿ ಅಂತ ಹೇಳ್ತಾನೆ ಹೊರತು ಬೇರೆ ವರ್ಡ್ ಬರೋದಿಲ್ಲ. ಆ ಸಿಹಿಯಾದಂಥ ಭಿನ್ನವಾದಂಥ ಒಂದು ವಿಶೇಷವಾದಂಥ ಪಾಕಕ್ಕೆ, ಆ ಪಾಕ ಎಲ್ಲಿ ರೆಡಿ ಆಯಿತು ಅದರ ಮೂಲ ತಾಣ ನಮ್ಮ ಮೈಸೂರು. ಸಹಜವಾಗಿ ಆ ಪಾಕಕ್ಕೆ ಆ ಮೂಲ ನೆಲೆಯಾಗಿರ್ತಕ್ಕಂಥ ಮೈಸೂರಿನ ಹೆಸರು ಸೇರಿಕೊಂಡು ಅದು ಮೈಸೂರು ಪಾಕ ಅಂತ ಆಯಿತು. ನಾವು ಬರ್ತಾ ಬರ್ತಾ ಈಗ ಏನು ಮಾಡಿದ್ದೀವಿ, ಬೆಂಗಳೂರು. ಈಗ ನೋಡಿ, ಬೆಂಗಳೂರು ಅಂತ ನಾವು ಈಗ ಕರಿತೀವಿ, ಮೊದಲು ಬ್ಯಾಂಗ್ಳೂರು ಅಂತ ಕರಿತಾ ಇದ್ವಿ, ಹೌದಲ್ವಾ? ಮೊದಲು ಮೈಸೂರು ಅಂತ ಕರಿತಾ ಇದ್ವಿ, ಮೈಸೂರು ಅಂತ ಕರಿತಾ ಇದ್ವಿ. ಈಗ ಮೈಸೂರು MYSURU ಅಂತ ನಾವು ಉಪಯೋಗ ಮಾಡ್ತೀವಿ. ಅದೇ ಥರ ನೀವು ನಮ್ಮ ನಮ್ಮ ಜಿಲ್ಲೆಗಳ ಸ್ಥಳೀಯವರ ಹೆಸರುಗಳನ್ನೇ ಈ ಥರ ನೀವು ಮಾಡ್ಕೊಂಡಿರ್ಬೇಕಾದ್ರೆ ಅಲ್ವಾ, ಬಿಜಾಪುರ್ ಅಂತ ನಾವು ಮೊದಲು ಕರಿತಾ ಇದ್ವಿ, ಈಗ ಏನಂತ ಕರಿತೀವಿ, ವಿಜಯಪುರ ಅಂತ ನಾವು ಈಗ ಕರಿತೀವಿ. ಆ ಹಿನ್ನೆಲೆಯಲ್ಲಿ ನಮ್ಮ ಸಾಂಪ್ರದಾಯಿಕ ಹಲವಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಒಂದು ಮೈಸೂರು ಪಾಕ್ ಅನ್ನೋದೇನಿದೆ ಅದನ್ನು ಮೈಸೂರು ಪಾಕ ಅಂತ ನಾವು ಕರೆದು ಬಿಟ್ರೆ ಖಂಡಿತವಾಗ್ಲೂ ಕೂಡ ಹೊಸ ಹೆಸರನ್ನು ಇಡುವಂಥ ಅವಶ್ಯಕತೆಗಳೇ ಬರೋದಿಲ್ಲ. ಖಂಡಿತವಾಗ್ಲೂ ಕೂಡ ನಾನು ಹೇಳೋದು ಮೈಸೂರು ಪಾಕ ಅನ್ನೋದನ್ನು ನೀವು ನೋಡಬೇಕೆ ಹೊರತು ಪಾಕ್ ಅನ್ನೋದನ್ನು ಯಾಕೆ ನೋಡಬೇಕು? ನಾನು ಹೇಳೋದು ಪಾಕ್ ಅನ್ನೋದನ್ನು ಯಾಕೆ ನಾನು ನೋಡಬೇಕು ಅಲ್ವಾ? ಅಂದರೆ ನಾವು ನೋಡುವಂಥ ದೃಷ್ಟಿಕೋನಗಳು ಬದಲಾಗಬೇಕಾಗುತ್ತೆ, ನಾವು ನೋಡುವಂಥ ದೃಷ್ಟಿಕೋನಗಳು ಬದಲಾಗಬೇಕಾಗುತ್ತೆ. ಪಾಕ್ ಅನ್ನೋ ಅಷ್ಟೇ, ಆ ಪಾಕ್ ಅನ್ನೋದು ನೀವು ಹೇಳ್ದಂಗೆ ಕೆಲವೇ ಸಂದರ್ಭಗಳಲ್ಲಿ ಹಾಗೆ ಬಂದು ಹೋಗುವಂಥ ಪದ ಅದು. ಆದರೆ ಒಂದು ದೇಶದ ಪರಿಪೂರ್ಣವಾದ ಹೆಸರು ನೀನು ಕರಿ ಅಂತ ಹೇಳಿದಾಗ ಅವನೇನು ಹೇಳ್ತಾನೆ, ಪಾಕಿಸ್ತಾನ ಅಂತ ಹೇಳ್ತಾನೆ. ಏನಂತ ಹೇಳ್ತಾನೆ? ಪಾಕಿಸ್ತಾನ ಅಂತ ಹೇಳ್ತಾನೆ. ಆ ಒಂದು ಹಿನ್ನೆಲೆಯಲ್ಲಿ ಬಹುಶಃ ಆ ರಾಷ್ಟ್ರದ ಹೆಸರಿಗೂ ಸ್ಥಳೀಯ ನಮ್ಮ ಸಿಹಿ ಖಾದ್ಯ, ಸಾಂಪ್ರದಾಯಿಕ ಸನಾತನ ಖಾದ್ಯಕ್ಕೆ ಆ ಪದವನ್ನು ಸೇರಿಸ್ಕೊಂಡು ನೀವು ಕಂಪೇರ್ ಮಾಡ್ತಕ್ಕಂಥದ್ದು ಸರಿಯಲ್ಲ. ನಾವು ನೋಡುವಂಥ ದೃಷ್ಟಿಕೋನಗಳು ದೇಶೀಯವಾಗಿದ್ದರೆ, ಸ್ಥಳೀಯವಾಗಿದ್ದರೆ ಖಂಡಿತವಾಗ್ಲೂ ಕೂಡ ಆ ಹೆಸರುಗಳು ನಮ್ಮ ಜನಮಾನಸದಲ್ಲಿ ಶಾಶ್ವತವಾಗಿ ನಾವು ಉಳಿತವೆ. ಅರ್ಥ ಆಯ್ತಲ್ವಾ? ನೀವು ಆ ಥರ ಕಂಪೇರ್ ಮಾಡ್ತಾ ಹೋದರೆ ದೈನಂದಿನ ನಮ್ಮ ನಿತ್ಯದ ಜೀವನದಲ್ಲಿ ಸಾಕಷ್ಟು ಈ ಥರ ಬರ್ತಾವೆ ಪದಗಳು. ಆವಾಗ ನೀವೆಲ್ಲವನ್ನೂ ಕೂಡ ಬದಲಾವಣೆಯನ್ನು ಮಾಡ್ತಾ ಹೋದಾಗ ನಿಮ್ಮ ಮೂಲ ಅಸ್ತಿತ್ವ ಎಲ್ಲಿ ಉಳ್ಕೊಳ್ಳುತ್ತೆ, ನಿಮ್ಮ ಮೂಲ ಸಹಜತೆ ಎಲ್ಲಿ ಉಳ್ಕೊಳ್ಳುತ್ತೆ? ನಿಮ್ಮ ಮೂಲ ಅಸ್ತಿತ್ವ ಸಹಜತೆ ಉಳ್ಕೊಳ್ಬೇಕಾಗಿರೋದು ನನ್ನ ಮೂಲ ಮಣ್ಣಿನಿಂದ ಬಂದಂಥ ಏನು ಒಂದು ಬಳಕೆಗಳಿದೆ ಅದನ್ನು ಹಾಗೆ ನಾವು ಉಳಿಸ್ಕೊಳ್ಬೇಕು. ಆದ್ದರಿಂದ ನನ್ನ ವೈಯಕ್ತಿಕವಾದಂಥ ಕೊನೆಯ ಅಭಿಪ್ರಾಯ ಏನು ಅಂತಂದರೆ, ಈ ಪಾಕನ ಪದಕ್ಕೆ ಪರ್ಯಾಯ ಪದವನ್ನು ಹುಡುಕೋದನ್ನು ಬಿಟ್ಟುಬಿಟ್ಟು ಪಾಕ ಪಾಕ ಅಂತ ಬಾಯಿ ತುಂಬ ಎಲ್ಲರೂ ಕೂಡ ಕರೆದ್ರೆ ಖಂಡಿತ ನಮ್ಮ ಬಾಯಲ್ಲೂ ಕೂಡ ಪಾಕದ ಸಿಹಿ ಖಂಡಿತವಾಗ್ಲೂ ಬರುತ್ತೆ. ಮೈಸೂರು ಪಾಕದ ಒಂದು ಘಮಲು ಮತ್ತು ಅದರ ಒಂದು ಸುವಾಸನೆ ಮತ್ತು ಅದರ ಒಂದು ಸಿಹಿ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ವ್ಯಾಪಿಸುತ್ತೆ ಅನ್ನುವಂಥದ್ದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ.